ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಾಳೆಯದಲ್ಲೂ ಕೂಡ ಇದೀಗ ಭಿನ್ನಮತ ಸ್ಫೋಟ. ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಾಳೆಯ ಭಿನ್ನಮತ ಸ್ಫೋಟ ಆಗಿದೆ. ಹೈಕಮಾಂಡ್ ಅಂಗಳಕ್ಕೆ ಬೀದರ್ ರಾಜಕಾರಣ ಹೋಗುತ್ತಾ? ಕಳೆದ ಎರಡು ಮೂರು ತಿಂಗಳಿನಿಂದಲೂ ಭಾರಿ ಚರ್ಚೆ ಆಗ್ತಾ ಇದೆ ಬೀದರ್ನ ಕಾಂಗ್ರೆಸ್ ಅಲ್ಲಿ ಎದ್ದಿರುವಂತಹ ಭಿನ್ನಮತ. ಬೀದರ್ನಲ್ಲಿ ಹೊಂದಾಣಿಕೆ ರಾಜಕಾರಣ ಹೆಚ್ಚಾಗ್ತಾ ಇದೆ. ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಆದ್ಯತೆ ಸಿಗ್ತಾ ಇಲ್ಲ. ಬೀದರ್ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ. ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ವಿರುದ್ಧ ಆರೋಪ ಬರ್ತಾ ಇದೆ. ಈಶ್ವರ ಖಂಡ್ರೆ ವಿರುದ್ಧ ಜಿಲ್ಲಾ ನಾಯಕರ ಆರೋಪ ಮಾಡ್ತಾ ಇದ್ದಾರೆ. ಸುರ್ಜೇವಾಲಾ ಜೊತೆ ಜಿಲ್ಲಾ ನಾಯಕರು ಚರ್ಚೆ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ ಸುರ್ಜೇವಾಲಾ ಅವರ ಜೊತೆಗೆ. ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಾನ್ಯ ಅರಣ್ಯ ಸಚಿವರಾದಂತಹ ಈಶ್ವರ ಖಂಡ್ರೆ ಅವರು, ಇವರ ಕಾರ್ಯವೈಖರಿ ಬಗ್ಗೆ ಅಲ್ಲಿನ ಜಿಲ್ಲೆಯ ನಾಯಕರೇ ಅಸಮಾಧಾನವನ್ನು ವ್ಯಕ್ತ ಮಾಡ್ತಾ ಇರುವಂಥದ್ದು. ಅಂದರೆ ಕಾರ್ಯಕರ್ತರಿಗಾಗಲಿ ಶಾಸಕರಿಗಾಗಲಿ ಸರಿಯಾದಂಥ ಆದ್ಯತೆ ಸಿಗ್ತಾ ಇಲ್ಲ ಬೀದರ್ನಲ್ಲಿ, ಮತ್ತು ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳು ಕೂಡ ಆಗಿಲ್ಲ ಬೀದರ್ ಜಿಲ್ಲೆಯಲ್ಲಿ. ಹೀಗಾಗಿ ಎರಡು ಮೂರು ತಿಂಗಳಿನಿಂದಲೂ ಈ ಥರದ ಒಂದು ಅಸಮಾಧಾನ ಚರ್ಚೆ ಆಗ್ತಾನೇ ಇದೆ. ಇದೇನಾದರೂ ಈಗ ಸುರ್ಜೇವಾಲಾ ಅವರ ಗಮನಕ್ಕೆ ತರ್ತಾ ಇದ್ದಾರೆ ಅಲ್ಲಿನ ಜಿಲ್ಲಾ ನಾಯಕರು. ಇದು ಈಗ ಹೈಕಮಾಂಡ್ ಅಂಗಳಕ್ಕೆ ತಲುಪಿ ಇದೆಲ್ಲವೂ ಏನಾದರೂ ಸರಿಯಾಗುವಂಥ ಕೆಲಸ ಆಗುತ್ತಾ ಬೀದರ್ ಜಿಲ್ಲೆಯಲ್ಲಿದ್ದಿರುವಂಥ ಒಂದು ಕಾಂಗ್ರೆಸ್ನ ಭಿನ್ನಮತ ಅನ್ನುವಂಥ ಒಂದು ಚರ್ಚೆ ಇದೀಗ.